ನಮಸ್ಕಾರ, ಇನ್ಸೈಡ್ ಸ್ಟೋರಿಗೆ ಸ್ವಾಗತ. ನಾನು ನವಿತಾ ಜೈನ್. ಸಂಪುಟ ಸರ್ಕಸ್ ಮುಗಿಯುವ ಯಾವ ಲಕ್ಷಣಗಳು ಕೂಡ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಈಗಾಗಲೇ CM Basavaraj Bommai ಅವರು 2-3 ಲಿಸ್ಟ್ ಅನ್ನ ಹಿಡ್ಕೊಂಡು ಹೋಗಿದ್ದಾರೆ. ಯಾವ ಲಿಸ್ಟ್ಗೆ high command ಮಣೆ ಹಾಕತ್ತೆ ಅನ್ನೋದು ಒಂದು ಕುತೂಹಲ. ಆದ್ರೆ ಸಾಕಷ್ಟು ಅಡೆತಡೆಗಳು ಇದೆ, ಸಾಕಷ್ಟು ತಲೆಬಿಸಿ ಕೂಡ ಇದೆ. ಅನೇಕ ಅಡ್ಡಿ ಆತಂಕಗಳನ್ನ ಈಗ ಎದುರಿಸಬೇಕಾದಂತಹ ಸಿಚುವೇಶನ್ ನಿರ್ಮಾಣ ಆಗಿದೆ. ಸಪ್ತ ಸೂತ್ರಗಳೇ ಈಗ ಅಡ್ಡಗಾಲ ಆಗ್ತಾ ಇದೆಯಾ ಅನ್ನುವ ಪ್ರಶ್ನೆ ಕೂಡ ಇದೆ. ಹಾಗಾದ್ರೆ ಏನ್ ಆಗತ್ತೆ, ಯಾವ ರೀತಿಯಾಗಿ ಸಂಪುಟ ರಚನೆಯ ಸರ್ಕಸ್ ನಡೀತಾ ಇದೆ ಅನ್ನೋದ್ರ ಸಂಪೂರ್ಣ ಮಾಹಿತಿಯನ್ನ ನಾವು ನಿಮ್ಗೆ ಕೊಡ್ತಾ ಹೋಗ್ತೀವಿ. ಕ್ಯಾಬಿನೆಟ್ ಸಸ್ಪೆನ್ಸ್ಗೆ ಕಡೆಗೂ ತೆರೆ ಬೀಳುತ್ತಾ? ಎಲ್ಲಾ ಲೆಕ್ಕಾಚಾರ ಆಯ್ತು ಉಲ್ಟಾ. ಇದು news18 Big Exclusive. ನಾಳೆ ಸಂಜೆ 5 ಗಂಟೆಗೆ ಪ್ರಮಾಣ ವಚನ ಕಾರ್ಯಕ್ರಮ. ನಾಳೆಯೇ ಫಿಕ್ಸ್ ಮಾಡಿಕೊಳ್ಳುವಂತೆ high command ಸೂಚನೆಯನ್ನ ಕೊಟ್ಟಿದ್ದು, ಸಿಎಂ ಬಸವರಾಜ ಬೊಮ್ಮಾಯಿಗೆ ಸೂಚನೆಯನ್ನ ನೀಡಿದೆ high command. ಯಾಕೆ? ಅನೇಕ ಕಾರಣಗಳು ಕೂಡ ಇದೆ. ಯಾಕಂದ್ರೆ ಈಗಾಗಲೇ ಒಂದು ವಾರ ಕಳೆದಿದೆ ಆಲ್ಮೋಸ್ಟ್. ಈಗ ಕ್ಯಾಬಿನೆಟ್ ಸಸ್ಪೆನ್ಸ್ಗೆ ಕೊನೆಗೂ ತೆರೆ ಬೀಳುವ ಸಾಧ್ಯತೆ ಇದೆಯಾ? ಯಾವ್ಯಾವ ಲೆಕ್ಕಾಚಾರಗಳು ಏನಾಗಿದೆ, ಯಾವ ರೀತಿಯ ಉಲ್ಟಾ ಆಗುವಂತಹ ಸಾಧ್ಯತೆ ಇದೆ? ನಾಳೆ ಸಂಜೆ 5 ಗಂಟೆಗೆ ಪ್ರಮಾಣ ವಚನ ಕಾರ್ಯಕ್ರಮವನ್ನ ಇಟ್ಕೋಬೇಕು ಅಂತ ಹೇಳಿ CM Basavaraj Bommai high command ಸೂಚನೆಯನ್ನ ಕೊಟ್ಟಿದೆ. ಆಕಾಂಕ್ಷಿಗಳ ಸಂಖ್ಯೆ ಈಗ ಏರ್ತಾ ಇರೋದು. ಶಾಸಕರುಗಳು ತಮ್ಮ ತಮ್ಮ ಕ್ಷೇತ್ರಗಳನ್ನ ಬಿಟ್ಟು ಬೆಂಗಳೂರು, ದೆಹಲಿ ಅಂತ ಹೇಳಿ ಲಾಬಿಗೆ ಇಳ್ದಿರೋದು, high command ಬಾಗಿಲಿಗೆ ಎಡತಾಕ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಈಗ ನಾಳೆ ಸಂಜೆಯೇ ಪ್ರಮಾಣ ವಚನ ಕಾರ್ಯಕ್ರಮವನ್ನ ಇಟ್ಕೊಳ್ಳಿ, ಇದನ್ನ ಫಿಕ್ಸ್ ಮಾಡ್ಕೊಳ್ಳಿ ಅಂತ ಹೇಳಿ ಈಗ high command CM Basavaraj ಬೊಮ್ಮಾಯಿಗೆ ಸೂಚನೆಯನ್ನ ಕೊಟ್ಟಿದೆಯಂತೆ. news18 ಕನ್ನಡಕ್ಕೆ BJP ಯ ಉನ್ನತ ಮೂಲಗಳು ಮಾಹಿತಿಯನ್ನ ನೀಡಿದ್ದು, ಈಗ ನಾವು ಮೊನ್ನೆಯಿಂದಲೂ ಹೇಳ್ತಾ ಇದ್ವಿ ಬುಧವಾರ ಅಥವಾ ಗುರುವಾರ ಆಗಬಹುದು ಅಂತ ಹೇಳಿ. ಹಾಗಾಗಿ ಬುಧವಾರ ಸಂಜೆ 5 ಗಂಟೆಗೆ ಪ್ರಮಾಣ ವಚನ ಕಾರ್ಯಕ್ರಮವನ್ನ ಇಟ್ಕೊಳ್ಬೇಕು ಅಂತ ಹೇಳಿ ಈಗ news18 ಕನ್ನಡಕ್ಕೆ ಈಗ BJP ಯ ಉನ್ನತ ಮೂಲಗಳು ಮಾಹಿತಿಯನ್ನ ನೀಡಿದೆ. ಕಾರಣಗಳು ಇಷ್ಟೇ, ಈಗ ಆಕಾಂಕ್ಷಿಗಳ ಸಂಖ್ಯೆ ಏರಿಕೆ ಆಗ್ತಾ ಇದೆ, ಶಾಸಕರುಗಳು ಯಾರು ಕೂಡ ತಮ್ಮ ತಮ್ಮ ಕ್ಷೇತ್ರಗಳಲ್ಲಿ ಇಲ್ಲ, ಲಾಬಿಯನ್ನ ಮಾಡ್ತಾ ಇದ್ದಾರೆ, ಬೆಂಗಳೂರು ದೆಹಲಿ ಅಂತ ಹೇಳಿ ಹೋಗ್ತಾ ಇದ್ದಾರೆ. high command ಲೆವೆಲ್ ಅಲ್ಲಿ ಈಗ ಪ್ರಭಾವವನ್ನ ಬೀರುವಂತಹ, ಅವರ ವರಿಷ್ಠರಿಗೆ ತಮ್ಮ ಲಾಬಿಯನ್ನ ಮಾಡುವಂತಹ ಪ್ರಯತ್ನಗಳು ಕೂಡ ನಡೀತಾ ಇದೆ. ಇವೆಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ಪೊಲಿಟಿಕಲ್ ಬ್ಯೂರೋ ಹೆಡ್ ಆಗಿರುವಂತಹ ಚಿದಾನಂದ ಪಟೇಲ್ ಈಗ ನೇರ ಸಂಪರ್ಕದಲ್ಲಿದ್ದಾರೆ. ಚಿದಾನಂದ ಪಟೇಲ್, ಈಗ ಬುಧವಾರ ಗುರುವಾರ ಆಗತ್ತಾ, ಇವತ್ತು ಲಿಸ್ಟ್ ಬರುತ್ತಾ, ಹೀಗೆ ಅನೇಕ ಕುತೂಹಲಗಳಿದ್ವು, ಅದೇ ರೀತಿಯ ಚರ್ಚೆ ನಡೀತಾ ಇತ್ತು. ಫೈನಲಿ ಯಾವ ರೀತಿಯ ಸೂಚನೆಯನ್ನ ಕೊಟ್ಟಿದೆ high command ಈಗ ಸಿಎಂಗೆ?
ನವಿತಾ ಜೈನ್, ಮಹತ್ತರ ಬೆಳವಣಿಗೆಯೊಂದರ ಹಿನ್ನೆಲೆಯಲ್ಲಿ BJP high command ಮುಖ್ಯಮಂತ್ರಿ basavaraj bommai ಅವರಿಗೆ ನಾಳೆಯೇ ಪ್ರಮಾಣ ವಚನ ಸ್ವೀಕಾರ ಮಾಡಲಿಕ್ಕೆ ಎಲ್ಲ ರೀತಿಯ ಏರ್ಪಾಡು ಮಾಡಿಕೊಳ್ಳಿ ಅಂತೇಳಿ ಸೂಚನೆಯನ್ನು ಕೊಟ್ಟಿರುವಂಥದ್ದು. ಯಾಕಂತ ಹೇಳಿದ್ರೆ ಈಗಾಗಲೇ ಶಾಸಕರ ಆಕಾಂಕ್ಷಿಗಳ ಸಂಖ್ಯೆ ಹೆಚ್ಚಾಗ್ತಿರುವಂಥದ್ದು, ದೆಹಲಿಗೆ ಬಹಳಷ್ಟು ಶಾಸಕರು ಬಂದಿರುವಂಥದ್ದು ಮತ್ತು ಕ್ಷೇತ್ರಗಳನ್ನು ಬಿಟ್ಟು ನಾಯಕರ ಮನೆ ಬಾಗಿಲುಗಳಿಗೆ ಎಡತಾಗ್ತಿರುವಂಥದ್ದು, ಇದು ಕೆಲವೊಂದು ಕಡೆ ಸಾರ್ವಜನಿಕರಲ್ಲಿ ಕೆಟ್ಟ ಅಭಿಪ್ರಾಯ ಆಗುತ್ತೆ ಮತ್ತು ಪಕ್ಷದ ಇಮೇಜ್ಗೂ ಡ್ಯಾಮೇಜ್ ಆಗುತ್ತೆ. ಹಾಗಾಗಿ ನಾವು ಯಾವುದೇ ಕಾರಣಕ್ಕೂ ತಾವು ವೆಯ್ಟ್ ಮಾಡೋದು ಬೇಡ. ಹಾಗಾಗಿ ನೀವು ನಾಳೆ ಸಂಜೆ 5 ಗಂಟೆ ಸಮಯಕ್ಕೆ ಸರಿಯಾಗಿ ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಎಲ್ಲ ಏರ್ಪಾಟನ್ನು ಮಾಡಿ, ನಾವು ಏರ್ಪಾಟನ್ನು ಮಾಡಿಕೊಳ್ಳಿ. ಯಾರು ಕೂಡ ಲಾಬಿ ಮಾಡಲಿಕ್ಕೆ ಅವಕಾಶ ಸಿಗಲ್ಲ ಮತ್ತು ತಡ ಮಾಡಿದಷ್ಟು ಲಾಬಿ ಸಂಖ್ಯೆ ಜಾಸ್ತಿ ಆಗುತ್ತೆ, ಶಾಸಕರ ಸಂಖ್ಯೆ ಜಾಸ್ತಿ ಆಗುತ್ತೆ, ಆಕಾಂಕ್ಷಿಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. high command ಬಂದು ಇಲ್ಲಿ ಲಾಬಿ ಮಾಡಲಿಕ್ಕೆ ಆರಂಭಿಸ್ತಾರೆ. ಇದು ಎಲ್ಲ ಒಂದು ಕಡೆ ಮಾಧ್ಯಮಗಳ ಮುಖಾಂತರ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಇದು ಸಾರ್ವಜನಿಕ ಅಭಿಪ್ರಾಯದಲ್ಲಿ ಕೆಟ್ಟ ಅಭಿಪ್ರಾಯ BJP ವಿರುದ್ಧ ಮೂಡುತ್ತೆ. ಹಾಗಾಗಿ ಯಾವುದೇ ಕಾರಣಕ್ಕೂ ತಡ ಮಾಡೋದು ಬೇಡ, ನಾಳೆಗೆ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡ್ಕೊಳ್ಳಿ ಅಂತೇಳಿ BJP high command Basavaraj Bommai ಅವರಿಗೆ ಸೂಚನೆಯನ್ನು ಕೊಟ್ಟಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ನಾಳೆ ಸಂಜೆ 5 ಗಂಟೆಗೆ ಮುಖ್ಯಮಂತ್ರಿ basavaraj bommai ಅವರು ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿಕೊಳ್ಳಲಿಕ್ಕೆ ಎಲ್ಲ ರೀತಿಯ ಚಿಂತನೆ ನಡೆಸಿರುವಂಥದ್ದು. ಯಾಕಂತ ಹೇಳಿದ್ರೆ high command ನಾಳೆಯೇ ಪ್ರಮಾಣ ವಚನ ಸ್ವೀಕಾರ ಮಾಡಲಿಕ್ಕೆ ಎಲ್ಲ ರೀತಿಯ ಏರ್ಪಾಟನ್ನು ಮಾಡಿಕೊಳ್ಳಿ ಅಂತೇಳಿ ಸೂಚನೆಯನ್ನು ಕೊಟ್ಟಿದೆ. ಹಾಗಾಗಿ high command ಒಮ್ಮೆ ಸೂಚನೆ ಕೊಟ್ಟಿರುವ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ basavaraj bommai ಅವರು ನಾಳೆ ಸಂಜೆ 5 ಗಂಟೆಗೆ ರಾಜಭವನದಲ್ಲಿ ಪ್ರಮಾಣ ವಚನ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಏರ್ಪಾಟು ಮಾಡೋದು ಬಹುತೇಕ ಖಚಿತ ಅಂತೇಳಿ BJPಯ ಉನ್ನತ ಮೂಲಗಳೇ News18 Kannada ಕ್ಕೆ ತಿಳಿಸಿವೆ. ನವಿತಾ ಜೈನ್,
ಚಿದಾನಂದ ಪಾಟೀಲ್, ಈಗ ಪಟ್ಟಿ ಸಸ್ಪೆನ್ಸ್ ಆಗಿ ಇಡ್ತಾರ ಹೇಗೆ ಅಂತ ಹೇಳಿ, ಯಾಕಂದ್ರೆ ಒಂದ್ ವೇಳೆ ಪಟ್ಟಿಯನ್ನು ಏನಾದ್ರೂ ರಿಲೀಸ್ ಮಾಡಿದ್ರೆ ಇನ್ನೂ ಕೂಡ ಸಾಕಷ್ಟು ಆಕ್ರೋಶ, ಅಸಮಾಧಾನ ಆಗುವಂತಹ ಚಾನ್ಸಸ್ ಇದೆ ಅಂತ ಹೇಳಿ.
ಖಂಡಿತವಾಗಿಯೂ ಯಾಕಂತ ಹೇಳಿದ್ರೆ ಪಟ್ಟಿಯನ್ನ ಮುಖ್ಯಮಂತ್ರಿ basavaraj bommai ಮತ್ತು BJP high command ಮಾತ್ರ ಗೊತ್ತಿರುತ್ತೆ. ಯಾಕಂತ ಹೇಳಿದ್ರೆ ಒಂದು ವೇಳೆ ಪಟ್ಟಿಯಲ್ಲಿರ್ತಕ್ಕಂಥ ಹೆಸರು ಬಹಿರಂಗವಾದರೆ ಯಾರೆಲ್ಲ ಆಕಾಂಕ್ಷಿಗಳಿದ್ರು ಆಕಾಂಕ್ಷಿಗಳು ಎಲ್ಲೆಲ್ಲ ಆಯಾ ಕ್ಷೇತ್ರಗಳಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಆರಂಭಿಸ್ತಾರೆ ಮತ್ತು BJP high command ಮತ್ತು ಮುಖ್ಯಮಂತ್ರಿ ಸೇರಿದಂತೆ ನಾಯಕರ ವಿರುದ್ಧ ಹೇಳಿಕೆಗಳನ್ನ ಕೊಡಲಿಕ್ಕೆ ಮಾಡ್ತಾರೆ ಮತ್ತು ಅಲ್ಲಲ್ಲಿ ಪ್ರತಿಭಟನೆಗಳಾದರೆ BJPಯ ಇಮೇಜ್ಗೂ ಮತ್ತು ಸರ್ಕಾರದ ಇಮೇಜ್ಗೂ ಕೂಡ ಡ್ಯಾಮೇಜ್ ಆಗುತ್ತೆ. ಹಾಗಾಗಿ ಪ್ರತಿಭಟನೆಯನ್ನು ಕಡಿಮೆ ಮಾಡಬೇಕು ಮತ್ತು ಆಕಾಂಕ್ಷಿಗಳು ಯಾರಿದ್ದಾರೆ ಅನ್ನೋದು ಕೂಡ ಕೊನೆಗಳಿಗೆವರೆಗೂ ಕೂಡ ಗುಟ್ಟು ಬಿಟ್ಟುಕೊಡದಿರಲು BJP high command ತೀರ್ಮಾನ ಮಾಡಿರುವಂಥದ್ದು. ಯಾಕಂತ ಹೇಳಿದ್ರೆ ಯಾರು ಸಚಿವರಾಗ್ತಾರೆ ಅವರಿಗೆ ಸ್ವತಃ ಮುಖ್ಯಮಂತ್ರಿ basavaraj bommai ದೂರವಾಣಿ ಕರೆ ಮಾಡಿ ಅವರಿಗೆ ತಿಳಿಸಲಿದ್ದಾರೆ. ನಂತರ ರಾಜಭವನದಲ್ಲಿ ಕೂಡ ಕರೆ ಹೋಗುತ್ತೆ. ಹಾಗಾಗಿ basavaraj bommai ಅವರು ಈಗಾಗಲೇ ಯಾರೆಲ್ಲ ಸಚಿವರಾಗ್ತಾರೆ ಅವರಿಗೆ ಸೂಕ್ಷ್ಮವಾಗಿ ತಾವು ಬೆಂಗಳೂರಲ್ಲಿರುವಂತಹ ಸೂಚನೆ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತದೆ. ಒಟ್ಟಾರೆ ಇಲ್ಲಿ ಆಕಾಂಕ್ಷಿಗಳ ಸಂಖ್ಯೆ ಏರಿಕೆ ಆಗ್ತಿರ್ತವೆ ಹಿನ್ನೆಲೆಯಲ್ಲಿ ಇದು ಸೂಕ್ಷ್ಮವಾಗಿ ಯಾರು ಸಚಿವರಾಗ್ತಾರೆ ಅವರ ಹೆಸರುಗಳನ್ನು ಸ್ವತಃ basavaraj bommai ಅವರಿಗೆ ಕರೆ ಮಾಡಿ ತಿಳಿಸಲಿದ್ದಾರೆ ಅಂತ ಹೇಳಲಾಗ್ತಿದೆ. ನವಿತಾ ಜೈನ್,
ಚಿದಾನಂದ ಪಟೇಲ್, ಹಾಗೆ ಸಂಪರ್ಕದಲ್ಲಿ ಇನ್ನಷ್ಟು ಮಾಹಿತಿಯನ್ನ ಪಡ್ಕೊಳ್ತೀವಿ. ಈಗ ಡಿಸಿಎಂ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಶಾಕಿಂಗ್ ಸುದ್ದಿ ಇದು. ಡಿಸಿಎಂ ಯಾರ್ಯಾರು ನಾವು ಆಗ್ತೀವಿ ಅಂತ ಅಂದ್ಕೊಂಡಿದ್ರಲ್ಲ ಆಕಾಂಕ್ಷಿಗಳು, ಅವರಿಗೆ ಈಗ ಇದು ಶಾಕಿಂಗ್ ಸುದ್ದಿ. ಡಿಸಿಎಂ ಆಗ್ತೀವಿ ಅಂತ ಅಂದ್ಕೊಂಡ್ರೆ ಎಲ್ಲರೂ ಕೂಡ ನಿರಾಸೆ ಆಗೋದು ಗ್ಯಾರಂಟಿ. ಡಿಸಿಎಂ ಹುದ್ದೆಗೆ ಕತ್ರಿಯನ್ನ ಹಾಕಲಾಗಿದೆ.
ಈ ಬಾರಿ ಯಾರೇ ಡಿಸಿಎಂಗಳು ಕೂಡ ಇರೋದಿಲ್ಲ. 3 ಮಂದಿ ಡಿಸಿಎಂಗಳು ಇದ್ರು, ಆದ್ರೆ ಇದೀಗ 4 ಮಂದಿ ಅಂತ ಹೆಸರು ಕೇಳಿ ಬರ್ತಾ ಇತ್ತು, 3 ಹೆಸರು ಕೇಳಿ ಬರ್ತಾ ಇತ್ತು. ಆದ್ರೆ ಡಿಸಿಎಂ ಹುದ್ದೆಯನ್ನೇ ಸೃಷ್ಟಿಯನ್ನೇ ಕೈಬಿಟ್ಟಿದೆ BJP high command. ಡಿಸಿಎಂ ಹುದ್ದೆಯಿಂದ ಅನಗತ್ಯ ಕಿರಿಕಿರಿ ಆಗ್ತಾ ಇದೆ. ಡಿಸಿಎಂ ಹುದ್ದೆಗಾಗಿ ಲಾಬಿ ಮಾಡ್ತಾ ಇದ್ದಾರೆ. ಆ ಒಂದು ಲಾಬಿಯನ್ನ ತಪ್ಪಿಸುವಂತಹ ದೃಷ್ಟಿಯಿಂದಲೂ ಕೂಡ ಡಿಸಿಎಂ ಹುದ್ದೆ ವಿಚಾರದಲ್ಲಿ ತಾರತಮ್ಯ ಆರೋಪ ಆಗ್ತಾ ಇದೆ. ಹಿರಿಯ ಶಾಸಕರನ್ನ ಅಸಮಾಧಾನಗೊಳ್ತಾ ಇದ್ದಾರೆ ಇದರಿಂದಾಗಿ. ಸೊ ಡಿಸಿಎಂ ಹುದ್ದೆಯಿಂದ ಯಾವುದೇ ಲಾಭ ಇಲ್ಲ, ಕೇವಲ ಹೆಸರಿಗೆ ಮಾತ್ರ. ಅದರಲ್ಲಿ ಸಾಂವಿಧಾನಿಕವಾಗಿ ಕೂಡ ಅದರಿಂದ ಯಾವುದೇ ರೀತಿಯ ಮಾನ್ಯತೆ ಇಲ್ಲ. ಸೊ ಡಿಸಿಎಂ ಹುದ್ದೆಗೆ ಸಾಂವಿಧಾನಿಕ ಮನ್ನಣೆ ಇಲ್ಲದ ಕಾರಣಕ್ಕಾಗಿ ಅನಗತ್ಯ ಗೊಂದಲ ಆಗ್ತಾ ಇರೋದು, ಅನಗತ್ಯ ಗೊಂದಲದ ಸೃಷ್ಟಿಯನ್ನ ಆಗ್ತಾ ಇದೆ ಅನ್ನುವಂತಹ ಕಾರಣಕ್ಕಾಗಿ ಈಗ ಡಿಸಿಎಂ ಹುದ್ದೆಗೆನೆ ಕತ್ರಿ ಹಾಕೋದಿಕ್ಕೆ high command ಚಿಂತನೆಯನ್ನ ಮಾಡಿದೆ. ಯಾಕಂದ್ರೆ ಡಿಸಿಎಂ ಹುದ್ದೆಯನ್ನ ರದ್ದು ಮಾಡಬೇಕು ಅನ್ನುವಂತಹ ಚಿಂತನೆ ಕೂಡ high command ಗೆ ಇರೋದಕ್ಕೆ ಅನೇಕ ಕಾರಣಗಳನ್ನ ನಾವು ನೋಡ್ತಾ ಇದ್ದೀವಿ. ಯಾವುದೇ ಲಾಭ ಇಲ್ಲ, ಸಾಂವಿಧಾನಿಕ ಮನ್ನಣೆ ಇಲ್ಲ, ಸಾಕಷ್ಟು ಅಸಮಾಧಾನಗಳು ಉಂಟಾಗ್ತಾ ಇದೆ, ಹಿರಿಯರಿಗೆ ಮನ್ನಣೆ ಸಿಗ್ತಾ ಇಲ್ಲ, ಹೀಗೆ ಅನೇಕ ಕಾರಣಗಳನ್ನ ನಾವು ನೋಡಬಹುದು. ಆ ಕಾರಣಕ್ಕಾಗಿಯೇ ಡಿಸಿಎಂ ಹುದ್ದೆಯನ್ನೇ ಈಗ ಬೇಡ, ರದ್ದು ಮಾಡಬೇಕು ಅಂತ ಹೇಳಿ news18 ಕನ್ನಡಕ್ಕೆ BJP high command ಮೂಲಗಳು ಮಾಹಿತಿಯನ್ನ ನೀಡಿದೆ. ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ಚಿದಾನಂದ ಪಟೇಲ್ ಮತ್ತೆ ಜಾಯಿನ್ ಆಗಿದ್ದಾರೆ. ಈಗ ಚಿದಾನಂದ ಪಟೇಲ್, ಈಗ ಒಂದು ಕಡೆ ನೇರವಾಗಿ ಸಿಎಂಗೆನೆ ಲಿಸ್ಟ್ ಅನ್ನು ಕೊಡುವಂತದ್ದು, ಅನಂತರ ನಾಳೆ ಪ್ರಮಾಣ ವಚನ ಅನ್ನುವಂಥದ್ದು. ಡಿಸಿಎಂ ಹುದ್ದೆಗಳ ವಿಚಾರ ಇಲ್ಲಿವರೆಗೂ ಕೂಡ ಅವತ್ತಿಂದ ಕೇಳಿ ಬರ್ತಾ ಇತ್ತು. ಯಾಕಂದ್ರೆ ಕಳೆದ ಬಾರಿ ಮೂವರಿಗೆ ಡಿಸಿಎಂ ಹುದ್ದೆಯನ್ನ ನೀಡಲಾಗಿತ್ತು ಅಂತ ಹೇಳಿ. ಆದ್ರೆ ಈ ಸಲ ಅದುವೇ ಕಿರಿಕಾಗತ್ತೆ ಅನ್ನುವಂತಹ ಕಾರಣನ ಡಿಸಿಎಂ ಹುದ್ದೆಗೆ ಕತ್ರಿ ಹಾಕೋದಕ್ಕೆ.
ನವಿತಾ ಜೈನ್, BJP high command ಈ ಬಾರಿ DCM ಹುದ್ದೆಗೆ ಕತ್ತರಿಯನ್ನು ಹಾಕ್ತಿದೆ. ಆ ಮುಖಾಂತರ basavaraj bommai ಸರ್ಕಾರದಲ್ಲಿ ಈ ಬಾರಿ DCM ಹುದ್ದೆಗಳು ಇರಲ್ಲ. ಈ ಪ್ರಮುಖವಾಗಿ DCM ಹುದ್ದೆ ವಿಚಾರದಲ್ಲಿ ಅನಗತ್ಯ ಗೊಂದಲ ಸೃಷ್ಟಿ ಆಗ್ತಿರುವಂಥದ್ದು, ಎಲ್ಲ ಒಂದ್ ಕಡೆ DCM ಹುದ್ದೆಗಾಗಿ ಅನೇಕರು ಲಾಬಿ ಮಾಡ್ತಿರುವಂಥದ್ದು, ಹಿರಿಯರು ಕೂಡ ಲಾಬಿ ಮಾಡ್ತಿರುವಂಥದ್ದು, ಮತ್ತು ಒಮ್ಮೆ DCM ಹುದ್ದೆ ಸೃಷ್ಟಿ ಮಾಡಿದ್ರೆ ಅದರಿಂದ ಏನು ಸರ್ಕಾರ ಮತ್ತು ಪಕ್ಷಕ್ಕೆ ಅತಿ ದೊಡ್ಡ ಲಾಭ ಕೂಡ ಏನು ಇಲ್ಲ, ಮತ್ತು ಇದು ಅನಗತ್ಯ ಕಿರಿಕಿರಿ ಮತ್ತು ಗೊಂದಲ ಆಗ್ತಿರುವಂಥದ್ದು. ಯಾಕಂತ ಹೇಳಿದ್ರೆ DCM ಆದಂಥವ್ರು ಪ್ರೋಟೋಕಾಲ್ ಪ್ರಕಾರ ಮುಖ್ಯಮಂತ್ರಿ ಅಕ್ಕಪಕ್ಕ ಕೂತಿರ್ತಾರೆ, ಅವರಿಗಿಂತ ಸೀನಿಯರಿಟಿ ಇರ್ತಕ್ಕಂಥವ್ರು 5 ರಿಂದ 6 ಬಾರಿ ಗೆದ್ದಂಥವ್ರು ಕೂಡ ಅವರ ಏನು ಕೆಳಗಡೆ ಕೂತಿರುವಂಥ ಸ್ಥಿತಿ ನಿರ್ಮಾಣ ಆಗುತ್ತೆ. ಇದು ಅನಗತ್ಯ ಗೊಂದಲಕ್ಕೆ ಎಡೆ ಮಾಡಿಕೊಟ್ಟಿರುವಂಥದ್ದು. ಯಾಕಂತ ಹೇಳಿದ್ರೆ ಮುಖ್ಯಮಂತ್ರಿಗಳು ಕೂಡ DCM ಹುದ್ದೆಗಳಿಂದ ಅನಗತ್ಯ ಕಿರಿಕಿರಿ ಮತ್ತು ತಲೆನೋವು ಮತ್ತು ಆಡಳಿತವನ್ನ ಸುಲಲಿತವಾಗಿ ಮಾಡ್ಲಿಕ್ಕೂ ಆಗೋದಿಲ್ಲ. ಯಾಕಂತ ಹೇಳಿದ್ರೆ DCM ಆದಂಥವ್ರು ಕೂಡ ಎಲ್ಲ ಒಂದ್ ಕಡೆ ಶ್ಯಾಡೋ CM ತರ ಬಿಹೇವ್ ಮಾಡ್ತಾರೆ ಮತ್ತು ಇದರಿಂದ ಯಾವುದೇ ರೀತಿ ಪಕ್ಷಕ್ಕೂ ಲಾಭ ಇಲ್ಲ. DCM ಹುದ್ದೆ ಇಲ್ಲ ಅಂತ ಹೇಳಿದ್ರೆ ಯಾರೂ ಕೂಡ ಏನು ಲಾಬಿಯನ್ನು ಮಾಡೋದಿಲ್ಲ, ಎಲ್ಲರೂ ಕೂಡ ಸಮಾನವಾಗಿ ಸರ್ಕಾರದಲ್ಲಿ ಸಚಿವರಾಗಿ ಕೆಲಸವನ್ನು ಮಾಡ್ತಾರೆ, ಹಿರಿ ಕಿರಿಯರು ಅನ್ನೋದೇ ಕೆಲಸವನ್ನು ಮಾಡ್ತಾರೆ. ಇದೇ ಕಾರಣಕ್ಕಾಗಿ ಅನಗತ್ಯ ಗೊಂದಲ ಮತ್ತು ಕಿರಿಕಿರಿ ಬೇಡ ಎಂಬ ಕಾರಣಕ್ಕಾಗಿ ಇದೀಗ DCM ಹುದ್ದೆಯನ್ನೇ ರದ್ದು ಮಾಡಲಿಕ್ಕೆ ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಈ ಸಂಬಂಧಪಟ್ಟ ಈಗಾಗಲೇ ಮುಖ್ಯಮಂತ್ರಿ basavaraj bommai ಅವರಿಗೆ JP Nadda ಸೇರಿದಂತೆ BJP ನಾಯಕರು ನಿನ್ನೆ ಕೂಡ ತಿಳಿಸಿರುವಂತದ್ದು, ಈ ಬಾರಿ ಯಾವುದೇ DCM ಹುದ್ದೆ ಇರುವುದಿಲ್ಲ. ಯಾಕಂತ ಹೇಳಿದ್ರೆ DCM ಹುದ್ದೆ ಕೊಟ್ಟರೆ ಅನಗತ್ಯವಾಗಿ ಕಾಂಪಿಟೇಷನ್ ಆಗುತ್ತೆ. DCM ಹುದ್ದೆ ಅಲಂಕರಿಸಿದವರ ವಿರುದ್ಧ ಈ ಉಳಿದ ಸಚಿವರುಗಳು ಎಲ್ಲ ಒಂದ್ ಕಡೆ ಮಸಲತ್ತವನ್ನು ಮಾಡುವಂಥದ್ದು ಆಗುತ್ತೆ ಮತ್ತು DCM ಆದಂತವರು ಕೂಡ ಉಳಿದಂತ ಸಚಿವರಿಗೆ ಸರಿಯಾದ ರೀತಿಯ ರೆಸ್ಪಾನ್ಸ್ ಮಾಡಲ್ಲ ಎಂಬ ಆರೋಪ ಕೂಡ ಕೇಳಿ ಬಂದಿರುವಂತದ್ದು. ಹಾಗಾಗಿ ಯಾವುದೇ ಕಾರಣಕ್ಕೂ DCM ಹುದ್ದೆ ಇರೋದಿಲ್ಲ. ತಾವೇ ಎಲ್ಲರನ್ನ ಸಮಾನ ಚಿತ್ತದಿಂದ ಎಲ್ಲರನ್ನ ಕರೆದುಕೊಂಡು ಹೋಗಿ ಸರ್ಕಾರನ ನಡೆಸ್ಕೊಂಡು ಹೋಗಿ ಯಾರು ಕೂಡ ಈ ಸರಿ ಈ ಬಾರಿ DCM ಇರಲ್ಲ ಅಂತೇಳಿ ಈಗಾಗಲೇ basavaraj bommai ಅವರಿಗೆ BJP high command ತಿಳಿಸಿರುವಂತದ್ದು. ಒಟ್ಟಾರೆ ಈಗಾಗಲೇ DCM ಹುದ್ದೆಯ ಪ್ರಮುಖ ಆಕಾಂಕ್ಷಿಗಳಾಗಿದ್ದಂಥ ಆರ್ ಅಶೋಕ್, ಬಿ ಶ್ರೀರಾಮುಲು, ಗೋವಿಂದ ಕಾರಜೋಳ ಮತ್ತು ಅರವಿಂದ್ ಲಿಂಬಾವಳಿ ಅವರಿಗೆ ಇದು ಎಲ್ಲ ಒಂದ್ ಕಡೆ ನಿರಾಶೆ ಮತ್ತು ಅತಿ ದೊಡ್ಡ ಶಾಕ್ ಅಂತ ಹೇಳ್ಬೋದು. ಆ ಮುಖಾಂತರ Karnataka ದಲ್ಲಿ ಕೂಡ DCM ಹುದ್ದೆಯನ್ನ BJP high command ಎಲ್ಲ ಒಂದ್ ಕಡೆ ಕತ್ತರಿ ಹಾಕುವ ಮುಖಾಂತರ ಮುಖ್ಯಮಂತ್ರಿ basavaraj bommai ಸಚಿವ ಸಂಪುಟದಲ್ಲಿ DCM ಹುದ್ದೆ ಇರಲ್ಲ ಅನ್ನೋ ಒಂದು ಸ್ಪಷ್ಟವಾದ ಸಂದೇಶವನ್ನು ಸ್ವತಃ ಮುಖ್ಯಮಂತ್ರಿಗೆ BJPಯ ರಾಷ್ಟ್ರೀಯ ಅಧ್ಯಕ್ಷ JP Nadda ಅವರು ತಿಳಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ನವಿತಾ ಜೈನ್.
ಚಿದಾನಂದ ಪಟೇಲ್, ಈಗ DCM ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕರು ದೆಹಲಿಯ ಬಾಗಿಲು ಎಡಕತ ಹಾಕಿರೋದನ್ನ ಕೂಡ ನಾವು ನೋಡಿದೀವಿ. ಅಲ್ಲಿ ಹೋಗಿ ಆನಂತರ ಬಂದಾಗ ಈ ಒಂದು ಹುದ್ದೆ ನಮಗೆ ಸಿಗುತ್ತೆ ಅನ್ನುವಂತಹ ಆಶಾಭಾವನೆಯಲ್ಲಿ ಇದ್ದಿದ್ದು, ಅನೇಕರು ಹೇಳಿಕೆಗಳನ್ನ ಕೊಟ್ಟಿದ್ದನ್ನ ಕೂಡ ನಾವು ನೋಡಿದ್ವಿ. ಸೊ ಈಗ ಒಂದು ರೀತಿಯಲ್ಲಿ ಅಸಮಾಧಾನವನ್ನ ಹೋಗಲಾಡಿಸೋದಿಕ್ಕೆ ಅಥವಾ ಅವರಿಗೆ ಒಂದಷ್ಟು ಮನ್ನಣೆಯನ್ನ ಕೊಡ್ಬೇಕನ್ನುವಂತ ಕಾರಣಕ್ಕಾಗಿ ಈ ಹುದ್ದೆಯನ್ನ ಸೃಷ್ಟಿ ಮಾಡಲಾಗಿತ್ತು, ಅಥವಾ ಅಟ್ಲೀಸ್ಟ್ ಆ ರೀತಿ ಅಲ್ಲಾದ್ರೂ ಸಮಾಧಾನಗೊಳಿಸೋಣ ಅಂತ ಹೇಳಿ. ಮತ್ತೆ ಈಗ ಕತ್ತರಿ ಹಾಕಿದ್ರೆ ಇನ್ನಷ್ಟು ಅಸಮಾಧಾನಗಳಿಗೆ, ಇನ್ನಷ್ಟು ಈ ರೀತಿಯಂತಹ ಆಕ್ರೋಶಗಳಿಗೆ ಕಾರಣ ಆಗೋದಿಲ್ವಾ? ಸಮಾಧಾನಗೊಳಿಸುವಂತ ಪ್ರಯತ್ನಕ್ಕೆ ಹಾಗಾದ್ರೆ ದೊಡ್ಡ ಮಟ್ಟದಲ್ಲಿ ಅಥವಾ ಒಂದು ರೀತಿಯಾದಂತಹ ಪ್ರಭಾವಿ ಇರುವಂತಹ ಸಚಿವ ಸ್ಥಾನವನ್ನೇ ನೀಡಬೇಕಾಗತ್ತಲ್ವಾ ಆಗತ್ತಲ್ವಾ ಈಗ ಅಂತ?
ಖಂಡಿತವಾಗಿಯೂ ನವಿತಾ ಜೈನ್, ಈಗಾಗಲೇ DCM ಹುದ್ದೆ ಕೊಟ್ಟರೆ ಅನಗತ್ಯ ಕಿರಿಕಿರಿ, ತಲೆನೋವು, ಗೊಂದಲ, ಅಸಮಾಧಾನ ಇರುತ್ತೆ. ಈ ಯಾವುದಕ್ಕೂ ಕೂಡ ಇದೀಗ ಆಸ್ಪದ ಇರೋದಿಲ್ಲ. ಯಾಕಂತೇಳಿದ್ರೆ DCM ಹುದ್ದೆನೇ ರದ್ದು ಮಾಡಿದ್ರೆ ಇಲ್ಲಿ ಯಾರು ಕೂಡ DCM ಆಗೋದಿಲ್ಲ, ಯಾರು ಕೂಡ ಲಾಬಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾರು ಕೂಡ ಮೇಲು ಅನ್ನೋ ಒಂದು ಭಾವನೆ ಕೂಡ ಇರಲ್ಲ. ಹಾಗಾಗಿ ಇದು ಎಲ್ಲೊಂದ್ ಕಡೆ ಬಹಳಷ್ಟು ಅನುಕೂಲ ಆಗುತ್ತೆ ಸರ್ಕಾರ ನಡೆಸುವಂತವರಿಗೆ. CM Basavaraj Bommai ಕೂಡ ಇದು ಅನುಕೂಲ ಆಗುತ್ತೆ. ಹಾಗಾಗಿ ಇದೇ ಕಾರಣಕ್ಕಾಗಿ BJP high command ಈ ನಿರ್ಧಾರವನ್ನು ತೆಗೆದುಕೊಂಡಿರುವಂತದ್ದು. ಯಾರಿಗೆ ಸಚಿವ ಸ್ಥಾನವನ್ನು ಕೊಡ್ತಾರೆ, ಯಾರಿಗೆ ಯಾವ ಖಾತೆಯನ್ನು ಕೊಡ್ತಾರೆ ಅವರನ್ನ BJP high command ಈ ಬಾರಿ ಮಾನಿಟರ್ ಮಾಡುತ್ತೆ ಮತ್ತು ಮುಖ್ಯಮಂತ್ರಿಗಳ ಮುಖಾಂತರ ಕೂಡ ಮಾನಿಟರ್ ಮಾಡುತ್ತೆ. ಅವರಿಗೆ ಯಾವ ಹುದ್ದೆಯನ್ನು ಕೊಟ್ಟಿದ್ದಾರೆ, ಯಾವ ಖಾತೆಯನ್ನು ಕೊಟ್ಟಿದ್ದಾರೆ ಅದನ್ನು ಸರಿಯಾಗಿ ನಿಭಾಯಿಸಲಿಕ್ಕೆ ಎಲ್ಲ ಒಂದ್ ಕಡೆ ಹದ್ದಿನ ಕಣ್ಣನ್ನು ಕೂಡ ಇಡಲಾಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಅನಿವಾರ್ಯವಾಗಿ ತಮ್ಮ ತಮ್ಮ ಖಾತೆಯಲ್ಲಿ ಪರ್ಫಾರ್ಮೆನ್ಸ್ ಮಾಡಲಿಕ್ಕೆ ಅನಿವಾರ್ಯವಾಗಿ ಕೆಲಸ ಮಾಡುವಂಥ ಸ್ಥಿತಿ ನಿರ್ಮಾಣ ಆಗುತ್ತೆ. ಪಕ್ಷ ಮತ್ತು ಸರ್ಕಾರದ ನಡುವೆ ಸಮನ್ವಯತೆಯಿಂದ ಕೆಲಸ ಮಾಡುವ ಪರಿಸ್ಥಿತಿ ಕೂಡ ಎದುರಾಗುತ್ತೆ. ಯಾಕಂತ ಹೇಳಿದ್ರೆ BJP high command ಈ ಬಾರಿಯ ಕ್ಯಾಬಿನೆಟ್ ಅನ್ನ ಎಲೆಕ್ಷನ್ ಕ್ಯಾಬಿನೆಟ್ ಅಂತಲೇ ತೀರ್ಮಾನ ತೆಗೆದುಕೊಂಡು ಇದೇ ದೃಷ್ಟಿಯಿಂದ 2023ರ ವಿಧಾನಸಭೆ ಚುನಾವಣೆ ಮತ್ತು 2024ರ ಲೋಕಸಭೆ ಚುನಾವಣೆಯ ಹಿತದೃಷ್ಟಿಯಿಂದಲೇ ಈ ಬಾರಿ ಎಲೆಕ್ಷನ್ ಕ್ಯಾಬಿನೆಟ್ ಅನ್ನು ಮಾಡ್ತಿರುವಂತದ್ದು. ಈ ಎಲ್ಲ ಕಾರಣಕ್ಕಾಗಿ ಅನಗತ್ಯ ಗೊಂದಲ ಸೃಷ್ಟಿ ಆಗಬಾರ್ದೆಂಬ ಕಾರಣಕ್ಕಾಗಿಯೇ DCM ಹುದ್ದೆಯನ್ನ BJP high command Karnataka ದಲ್ಲಿ ರದ್ದು ಮಾಡಿರುವುದಂತ ಹೇಳಲಾಗ್ತಿದೆ. ನವಿತಾ ಜೈನ್.
ಹಾಗೆ ಸಂಪರ್ಕದಲ್ಲಿ ಚಿದಾನಂದ ಪಟೇಲ್. ಇನ್ನು ಹಿರಿಯರನ್ನ ನಾವೇ ಕೈ ಬಿಡ್ತೀವಿ ಅಂತ ಹೇಳಿದೆ high command. ಈಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ಹಗ್ಗ ಜಗ್ಗಾಟ ಆಗ್ತಾ ಇರುವಂತದ್ದು. ಕೆಲವರಿಗೆ ನನ್ಗೆ ಬೇಡ ಅಂತ ಕೆಲವರು ಹೇಳಿದ್ರೆ, ಕೆಲವರು ಕೊಟ್ರೆ ನಾನು ತೆಗೆದುಕೊಳ್ತೀನಿ ಅನ್ನುವಂತಹ ವಿಚಾರವನ್ನ ಹೇಳಿದ್ದಾರೆ. ಬಟ್ ಈ ಸಲ ಸ್ವಲ್ಪ ಚೇಂಜಸ್ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ high command ಚಿಂತನೆಯನ್ನ ಕೂಡ ಮಾಡ್ತಾ ಇದೆ. ಸೊ high command ಪಟ್ಟಿ ಸಮೇತ ಬೆಂಗಳೂರಿಗೆ ಕಳುಹಿಸ್ತೀವಿ ಅಂತ ಹೇಳಿದ್ದಾರೆ ಜೆಪಿ ನಡ್ಡಾ ಅವರು. ಸಿಎಂ ಬಸವರಾಜ ಬೊಮ್ಮಾಯಿಗೆ ತಿಳಿಸಿದ್ದಾರೆ ನಡ್ಡಾ ಅವರು, ಹಿರಿಯರ ಕೈ ಬಿಡೋ ಬಗ್ಗೆ ನೀವು ಯಾವುದೇ ರೀತಿಯಲ್ಲೂ ತಲೆ ಕೆಡಿಸಿಕೊಳ್ಬೇಡಿ, ಯಾರನ್ನ ಕೈ ಬಿಡಬೇಕು, ಯಾರನ್ನ ಸಂಪುಟದಲ್ಲಿ ಸೇರಿಸ್ಕೊಳ್ಬೇಕು ಅನ್ನೋದು ಎಲ್ಲವನ್ನ ಕೂಡ ನಾವೇ ನಿರ್ಧಾರ ಮಾಡ್ತೀವಿ, ಯಾರನ್ನ ತೆಗೆದುಕೊಳ್ಬೇಕು ಅನ್ನೋದನ್ನು ಕೂಡ ನಾವೇ ನಿರ್ಧರಿಸ್ತೀವಿ, ನೀವು ನಾವು ಹೇಳುವವರೆಗೂ ಕೂಡ ಬೆಂಗಳೂರಿಗೆ ಹೋಗ್ಬೇಡಿ, ಪಟ್ಟಿ ಫೈನಲ್ ಮಾಡೇ ಕಳುಹಿಸ್ತೀವಿ ಅಂತ ಹೇಳಿದೆ high command. ಸೊ ಅಲ್ಲಿವರೆಗೂ ದೆಹಲಿಯಲ್ಲೇ ಇರೋದಿಕ್ಕೆ ಈಗ ಸಿಎಂ ಬಸವರಾಜ ಬೊಮ್ಮಾಯಿಗೆ ಸೂಚನೆಯನ್ನ high command ನೀಡಿದೆ. ಅನೇಕ ಹಿರಿಯರಿಗೂ ಕೂಡ ಈಗ ಆಕಾಂಕ್ಷೆಗಳಿದ್ದಿದ್ದನ್ನ ನಾವು ನೋಡ್ತಾ ಇದ್ದೀವಿ. ಸಮುದಾಯಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಾದೇಶಿಕವಾರು ಎಲ್ಲರೂ ಕೂಡ ನಮ್ಗೆ ಕೊಡಬೇಕು ಅಂತ ಹೇಳಿದ್ದಾರೆ. ಕೆಲವರು ತಾವಾಗೆ ಹೇಳಿದ್ದಾರೆ ಬೇಡ ಅಂತ ಹೇಳಿ. ಸೊ ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ಈಗ ಚಿದಾನಂದ ಪಟೇಲ್ ಮತ್ತೆ ಸಂಪರ್ಕದಲ್ಲಿದ್ದಾರೆ. ಚಿದಾನಂದ ಪಟೇಲ್, ಈಗ ಹಿರಿಯರಿಗೆ ಸಚಿವ ಸ್ಥಾನ ಕೊಡಬೇಕೋ ಬೇಡವೋ, ಕೊಡೋದಾದ್ರೆ ಯಾರಿಗೆ ಅನ್ನುವಂತಹ ಅನೇಕ ಲೆಕ್ಕಾಚಾರಗಳು ಕೂಡ ಇತ್ತು. ಇದು ಕೂಡ ಸಿಎಂಗೆ ಒಂದು ರೀತಿಯಲ್ಲಿ ತಲೆಬಿಸಿ ಆಗಿತ್ತು. ಸೊ ಹೈಕಮಾಂಡೇ ಈ ಒಂದು ಸಮಸ್ಯೆಯನ್ನ ಈಗ ಬಗೆಹರಿಸುತ್ತಾ, ಈ ಒಂದು ಹಿರಿಯರಿಗೆ ಕೊಡದೇ ಇದ್ರೆ ಯಾವುದೇ ರೀತಿಯ ತೊಂದರೆ ಆಗೋದಿಲ್ವಾ ಹಾಗಾದ್ರೆ ಸರ್ಕಾರಕ್ಕೆ, ಪಕ್ಷಕ್ಕೆ?
ನವಿತಾ ಜೈನ್, ಹಿರಿಯರನ್ನ ತೆಗೆದುಕೊಳ್ಳೋದು ಮತ್ತು ಕೈ ಬಿಡೋ ವಿಚಾರದಲ್ಲಿ ಮುಖ್ಯಮಂತ್ರಿ basavaraj bommai ಕೂಡ ಒಂದಷ್ಟು ಗೊಂದಲಕ್ಕೆ ಉಂಟಾಗಿದ್ರು ಮತ್ತು ತಲೆಬಿಸಿ ಕೂಡ ಕಾರಣವಾಗಿತ್ತು. ಯಾರನ್ನ ಕೈ ಬಿಡೋದು, ಯಾರನ್ನ ತೆಗೆದುಕೊಳ್ಳೋದೆಂಬ ಗೊಂದಲ ಉಂಟಾಗಿತ್ತು. ಜೊತೆಗೆ BJP high command ಜೊತೆ ಚರ್ಚೆ ಮಾಡೋ ಸಂದರ್ಭದಲ್ಲಿ ಕೂಡ basavaraj bommai ಅವರು ಎಲ್ಲೊಂದು ಕಡೆ ಹಿರಿಯರನ್ನ ಕೆಲವರನ್ನ ಕೈ ಬಿಟ್ಟರೆ ಅನಗತ್ಯವಾಗಿ ನಾನು ನಿಷ್ಠುರಕ್ಕೆ ಒಳಗಾಗಬೇಕಾಗುತ್ತೆ, ಎಲ್ಲೊಂದು ಕಡೆ ಸರ್ಕಾರಕ್ಕೆ ಪರೋಕ್ಷವಾಗಿ ಸರ್ಕಾರದ ವಿರುದ್ಧ ಮಾತನಾಡಲಿಕ್ಕೆ ಅವರಿಗೆ ಅವಕಾಶ ಕೊಟ್ಟಂತಾಗುತ್ತೆ ಮತ್ತು ತೆಗೆದುಕೊಂಡಂಥವರು ಕೂಡ ಮತ್ತು ಯಾರು ಕೈ ಬಿಟ್ಟವ್ರ ನಡುವೆ ಸಾಮಾನ್ಯತೆ ಕೂಡ ಇರುವುದಿಲ್ಲ. ಹಾಗಾಗಿ ಎಲ್ಲೊಂದು ಕಡೆ ಯಾರನ್ನು ತೆಗೆದುಕೊಳ್ಳೋದು, ಯಾರನ್ನು ಬಿಡೋದು ಅನ್ನುವ ತಲೆನೋವು ಎದುರಾಗಿದೆ ಅಂತೇಳಿ ತಮ್ಮ ಅಳಲನ್ನ BJP high command ಮುಂದೆ ಪ್ರಸ್ತಾಪಿಸಿದರು. ಇದೇ ಕಾರಣಕ್ಕಾಗಿ BJP high command ಯಾವ ಹಿರಿಯರನ್ನು ತೆಗೆದುಕೊಳ್ಬೇಕು, ಯಾರನ್ನ ಕೈ ಬಿಡಬೇಕು, ಯಾರಿಗೆ ಅವಕಾಶವನ್ನು ಕೊಡಬೇಕು, ಯಾರಿಗೆ ಯಾವ ಖಾತೆಯನ್ನು ಕೊಡಬೇಕು, ಯಾರಿಗೆ ಮನ್ನಣೆ ಕೊಡಬೇಕೆಂಬ ತಲೆಬಿಸಿ ನಿಮಗೆ ಬೇಡ, ಅದರ ಉಸ್ತುವಾರಿ ಮತ್ತು ಉಸಾಬರಿಯನ್ನು ನಾವು ನೋಡ್ಕೊಳ್ತೀವಿ, ನಾವು ಯಾರನ್ನು ತೆಗೆದುಕೊಳ್ತೀವಿ ಅವ್ರ ಜೊತೆ ಸರ್ಕಾರ ನಡೆಸಿ ಅವ್ರ ಜೊತೆ ಕೆಲಸ ಮಾಡಿ, ಈ ವಿಚಾರದಲ್ಲಿ ತಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಹಾಗಾಗಿ ಹಿರಿಯರನ್ನ ತೆಗೆದುಕೊಳ್ಳೋದು ಮತ್ತು ತೆಗೆಯೋ ವಿಚಾರ ಸಂಬಂಧಪಟ್ಟಕ್ಕೆ BJP ಹೈಕಮಾಂಡೇ ನಿರ್ಧಾರ ಮಾಡುತ್ತೆ ಮತ್ತು ಪಟ್ಟಿಯಲ್ಲಿ ಅವರೇ ಹೆಸರನ್ನ ಕೊಡ್ತಾರೆ ಅನ್ನೋ ಮುಖಾಂತರ ಮುಖ್ಯಮಂತ್ರಿ basavaraj bommai ಅವರಿಗೆ ಅತಿ ದೊಡ್ಡ ತಲೆನೋವಿನಿಂದ ಪಾರಾಗಲು BJP ಹೈಕಮಾಂಡೇ ಎಲ್ಲೊಂದು ಕಡೆ ಐಡಿಯಾವನ್ನು ಕೊಟ್ಟಿದೆ ಮತ್ತು BJP ಹೈಕಮಾಂಡೇ ಹಿರಿಯರನ್ನ ತೆಗೆಯುವಂಥದ್ದು ಮತ್ತು ಯಾರನ್ನು ತೆಗೆದುಕೊಳ್ಳಬೇಕೆಂಬುದಾಗಿ ನಿರ್ಧಾರವನ್ನು ತೆಗೆದುಕೊಳ್ತಿದೆ. ಇದರ ಬೆನ್ನಲ್ಲೇ ಮುಖ್ಯಮಂತ್ರಿ basavaraj bommai ಅವರಿಗೆ ಇವತ್ತು ಅಟ್ ಎನಿ ಕಾಸ್ಟ್ ನಾವು ನಿಮಗೆ ಸಚಿವರ ಪಟ್ಟಿಯನ್ನು ಕೊಡ್ತೀವಿ, ಆ ಪಟ್ಟಿ ಸಮೇತ ತಾವು ಬೆಂಗಳೂರಿಗೆ ಹೋಗಿ ಅಲ್ಲಿವರೆಗೆ ನೀವು ದೆಹಲಿಯಲ್ಲೇ ಇರಿ, ನಾವು ಪಟ್ಟಿಯನ್ನು ಕೊಡ್ತೇವೆ, ಆ ಪಟ್ಟಿಯನ್ನು ಇಟ್ಕೊಂಡು ನೀವು ಸೂಕ್ಷ್ಮವಾಗಿ ಮತ್ತು ಯಾರೆಲ್ಲ ಹೆಸರುಗಳಿದೆ ಅವರಿಗೆ ತಾವೇ ಕರೆ ಮಾಡಿ ಪ್ರಮಾಣ ವಚನಕ್ಕೆ ಕರೀರಿ ಅಂತೇಳಿ ಸೂಚನೆಯನ್ನು ಕೊಟ್ಟಿದೆ. ಆ ಮುಖಾಂತರ ಇದೇ ಕಾರಣಕ್ಕಾಗಿ ಮುಖ್ಯಮಂತ್ರಿ basavaraj bommai ಅವರು ಕೂಡ ಇವತ್ತು ಕೂಡ ದೆಹಲಿಯಲ್ಲಿ ಇದ್ದಾರೆ. ಇನ್ನು ಸಂಜೆ 7:40ಕ್ಕೆ ಫ್ಲೈಟ್ ಬುಕ್ ಆಗಿದ್ರು ಕೂಡ ಅಷ್ಟರೊಳಗಡೆ ಏನು high command ನಾಯಕರು ಮತ್ತೊಮ್ಮೆ ಸಭೆಯನ್ನು ನಡೆಸಿ ಅವರಿಗೆ ಪಟ್ಟಿಯನ್ನು ಕೊಟ್ಟರೆ ಕೂಡಲೇ ಹೊರಬರಲಿದ್ದಾರೆ, ದೆಹಲಿಗೆ ಬೆಂಗಳೂರಿಗೆ ಬರಲಿದ್ದಾರೆ. ಒಂದು ವೇಳೆ 7 ಗಂಟೆಯ ನಂತರ ಕೂಡ ಪಟ್ಟಿ ಕೊಡಲಿಲ್ಲ ಅಂತ ಕೂಡ ಮತ್ತೆ ಅವರು ದೆಹಲಿಯಲ್ಲಿ ತಡರಾತ್ರಿವರೆಗೆ ಇರಲಿದ್ದಾರೆ ಅಂತ ಹೇಳಲಾಗ್ತದೆ. ಒಟ್ಟಾರೆ ಇವತ್ತು BJP high command ಮುಖ್ಯಮಂತ್ರಿ basavaraj bommai ಅವರಿಗೆ ಪಟ್ಟಿ ಸಮೇತ ಬೆಂಗಳೂರಿಗೆ ಕಳಿಸ್ಕೊಡ್ಲಿದೆ. ಮತ್ತು ಹಿರಿಯರನ್ನು ಯಾರನ್ನು ತೆಗೆದುಕೊಳ್ಬೇಕು ಮತ್ತು ಯಾರನ್ನ ಬಿಡಬೇಕೆಂಬುದನ್ನು ನಿರ್ಧಾರವನ್ನು ಮಾಡಿ ಅವರೇ BJP high command ಸಚಿವ ಸಂಪುಟಕ್ಕೆ ಯಾರು ಇರಬೇಕಂತ ಹೇಳಿ ತೀರ್ಮಾನ ತೆಗೆದುಕೊಂಡು ಪಟ್ಟಿ ಸಮೇತ ಮುಖ್ಯಮಂತ್ರಿ basavaraj bommai ಅವರನ್ನ ಬೆಂಗಳೂರಿಗೆ ಕಳಿಸ್ಕೊಡ್ತಾ ಇದೆ. Navita Jain.
Thank you Chidanand Patel ಡೀಟೇಲ್ಸ್ಗೆ. ಒಟ್ಟಾರೆ ಪಠ್ಯ ಸಮೇತವಾಗಿ CM Basavaraj Bommai ಅವರು ಬೆಂಗಳೂರಿಗೆ ಬರ್ತಾರೆ. ಆ ಪಟ್ಟಿ ಬೇಗ ಸಿಗುತ್ತಾ ಅಥವಾ ಸ್ವಲ್ಪ ಲೇಟ್ ಆಗತ್ತಾ, ಯಾರ್ಯಾರಿಗೆ ಸಿಗುತ್ತೆ, ಅದರಲ್ಲೂ ಕೂಡ ಸಂಪುಟ ಸರ್ಕಸ್ ಯಾವ ರೀತಿಯಾಗಿ ನಡೀತಾ ಇದೆ ಅನ್ನೋದನ್ನ ನಾವು ನೋಡ್ತಾ ಇದೀವಿ. ಹತ್ತಾರು ಸಮಸ್ಯೆಗಳು ಕೂಡ ಇದೆ. ಪ್ರಮುಖವಾಗಿ BS Yediyurappa ಅವರು ಯಾರ್ಯಾರನ್ನ ಬೇಡ ಅಂತ ಹೇಳಿದ್ರು, ಅವರಿಗೆ ಮನ್ನಣೆ ಹಾಕಲಾಗತ್ತಾ, ಇದರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇದೆ. ಇವೆಲ್ಲದರ ಬಗ್ಗೆ ಚರ್ಚೆಯನ್ನ ಮಾಡೋಣ. ಅದಕ್ಕಿಂತ ಮುಂಚೆ ಈಗ ಬ್ರೇಕ್.